ನೀರು ಎಲ್ಲ ಧರ್ಮದಲ್ಲೂ ಪವಿತ್ರ ಅಂತ ಪರಿಗಣಿಸಲಾದ ವಸ್ತು. ಜೀವನಾವಶ್ಯಕ ಹಾಗೂ ಜೀವನಾಧಾರ ಎನ್ನಿಸಿದ ನೀರು ಸರ್ವಕಾಲಕ್ಕೂ ಪವಿತ್ರ ಮತ್ತು ಅಮೂಲ್ಯ ಎನಿಸಿದೆ. ಇದೇ ಕಾರಣಕ್ಕೆ ಎಲ್ಲಾ ಧರ್ಮದಲ್ಲೂ ನೀರಿಗೆ ಸಂಬಂಧಿಸಿದ ಪವಿತ್ರ ಪೂಜಾ ಕ್ರಮಗಳನ್ನು ಅನುಸರಿಸಲಾಗುತ್ತೆ. ಮಾತ್ರವಲ್ಲ, ಎಲ್ಲಾ ಧರ್ಮದ ಪೂಜೆಗಳ ಜೊತೆಗೆ ಹಬ್ಬ ಹರಿದಿನ ಹಾಗೂ ಮದುವೆ ಸೇರಿದಂತೆ ಶುಭ ಹಾಗೂ ಅಶುಭ ಆಚರಣೆಗಳಲ್ಲೂ ನೀರಿನ ಬಳಕೆ ಇದೆ. ನೀರು ಕೇವಲ ಜೀವನಾವಶ್ಯಕ ದ್ರವ ಮಾತ್ರವಲ್ಲ, ನಮ್ಮ ಬದುಕಿನ ಅವಿಭಾಜ್ಯ ಅಂಗ. ಇದರ ಜೊತೆಗೆ ನೀರು ಮನುಷ್ಯನ ಭವಿಷ್ಯದೊಂದಿಗೂ ಅವಿನಾಭಾವ ಸಂಬಂಧ ಹೊಂದಿದೆ. ನೀರನ್ನ ಆಧರಿಸಿ ಮನುಷ್ಯ ಭವಿಷ್ಯ ಹೇಳುವ ಕ್ರಮವೂ ಇದೆ. ಮನುಷ್ಯನ ಸಂಕಷ್ಟದ ಸಮಯದಲ್ಲಿ ನೀರಿಗೆ ಸಂಬಂಧಿಸಿದಂತೆ ಕೆಲವು ಪರಿಹಾರಗಳನ್ನ ಮಾಡಿಕೊಳ್ಳೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ, ಸಮೃದ್ಧಿ ತುಂಬುವಂತೆ ಮಾಡಬಹುದು. ಜ್ಯೋತಿಷ್ಯದ ಪ್ರಕಾರ ನೀವು ಒಂದು ಲೋಟ ಶುದ್ಧವಾದ ನೀರನ್ನ ಸದ್ಬಳಕೆ ಮಾಡಿಕೊಂಡ್ರೆ ನಿಮ್ಮ ಜೀವನದ ಎಲ್ಲ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಳ್ಳಬಹುದು. ಹಾಗಿದ್ರೆ ಬನ್ನಿ, ನೀರನ್ನ ಹೇಗೆ ಬಳಸಬೇಕು? ಮನುಷ್ಯನಿಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಆದಾಯ ಅಥವಾ ಧನ ಪ್ರಾಪ್ತಿಯನ್ನ ನೀರು ಹೇಗೆ ಸೃಷ್ಟಿಸುತ್ತದೆ ಎಂಬುದನ್ನ ವಿವರವಾಗಿ ತಿಳಿಯೋಣ. ನಿಮಗೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತುಂಬಿಕೊಂಡಿವೆ. ನಕಾರಾತ್ಮಕ ವಸ್ತು ಹಾಗೂ ವಿಷಯಗಳ ಪ್ರಭಾವದಿಂದ ನೆಮ್ಮದಿ ಕಡಿಮೆಯಾಗಿದೆ ಅಂತ ಎನಿಸ್ತಾ ಇದ್ರೆ ನೀವು ನೀರನ್ನ ಬಳಸಿ ಆ ಸಮಸ್ಯೆಯಿಂದ ಪರಿಹಾರ ಪಡೆಯಬಹುದು. ಒಂದು ಲೋಟದಲ್ಲಿ ಶುದ್ಧ ನೀರು ತುಂಬಿ ಅದರಲ್ಲಿ ಒಂದೈದು ತುಳಸಿ ದಳವನ್ನ ಹಾಕಿಡಬೇಕು. ಒಂದು ರಾತ್ರಿ ಪೂರ್ತಿ ಶುದ್ಧ ನೀರಿನಲ್ಲಿ ತುಳಸಿ ದಳ ಹಾಕಿಟ್ಟ ಮೇಲೆ ಬೆಳಿಗ್ಗೆ ಆ ತುಳಸಿಯುಕ್ತ ನೀರನ್ನ ಇಡೀ ಮನೆಗೂ ಸಿಂಪಡಿಸಬೇಕು. ಇದರಿಂದ ನಿಮ್ಮ ಮನೆ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತವಾಗುತ್ತೆ. ಮಾನಸಿಕ ಸಮಸ್ಯೆ ಅಥವಾ ಯಾವುದಾದ್ರೂ ಮಾನಸಿಕ ನೋವು, ಡಿಪ್ರೆಷನ್ ನಿಮ್ಮನ್ನ ಬಾಧಿಸ್ತಾ ಇದ್ರೆ ಅದಕ್ಕೂ ನೀವು ನೀರು ಬಳಸಿ ಪರಿಹಾರ ಕಂಡುಕೊಳ್ಳಬಹುದು. ಈ ರೀತಿ ಸಮಸ್ಯೆ ಇರುವ ವ್ಯಕ್ತಿ ಒಂದು ಲೋಟ ಅಥವಾ ಗಾಜಿನ ಬಾಟಲಿಯಲ್ಲಿ ನೀರು ತುಂಬಿ ಅದನ್ನ ತಾವು ಮಲಗುವ ದಿಂಬಿನ ಕೆಳಭಾಗದಲ್ಲಿ ಇಟ್ಟುಕೊಳ್ಳಬೇಕು. ರಾತ್ರಿ ಪೂರಾ ಹೀಗೆ ತಲೆ ದಿಂಬಿನ ಕೆಳಗೆ ಈ ನೀರನ್ನ ಇಟ್ಟುಕೊಂಡ್ರೆ ಅದರ ಮೇಲೆ ಮಲಗಬೇಕು. ಬಳಿಕ ಬೆಳಿಗ್ಗೆ ಈ ನೀರನ್ನ ಬಾತ್ರೂಮ್ಗೆ ಚೆಲ್ಲಬೇಕು. ಇದು ನಿಮ್ಮ ಮಾನಸಿಕ ಶಕ್ತಿ ತುಂಬೋದಕ್ಕೆ ಸಹಾಯ ಮಾಡುತ್ತೆ. ಪ್ರತಿನಿತ್ಯ ಶುದ್ಧ ನೀರು ಅಥವಾ ಗಂಗಾಜಲವನ್ನ ಶಿವನ ತಲೆ ಮೇಲೆ ಅಭಿಷೇಕ ಮಾಡಿಸೋದ್ರಿಂದ ಮನುಷ್ಯನ ಅಭಿವೃದ್ಧಿ ಹಾಗೂ ಏಳಿಗೆಯಾಗುತ್ತೆ. ಮಾತ್ರವಲ್ಲ, ಮನೆಯಲ್ಲಿ ಸುಖ ಶಾಂತಿ ಲಭಿಸುತ್ತೆ. ಇದಲ್ಲದೆ ಮನೆಯ ಪೂಜಾಗೃಹ ಅಥವಾ ದೇವರ ಕೋಣೆಯಲ್ಲಿ ಶಂಖದಿಂದ ನೀರು ತುಂಬಿ ಇಡೋದ್ರಿಂದ ಸುಖ, ಶಾಂತಿ ಹಾಗೂ ಸಕಾರಾತ್ಮಕ ಶಕ್ತಿಯ ಆಕರ್ಷಣೆಯಾಗುತ್ತೆ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿಲ್ಲದೆ ಹೋದಲ್ಲಿ ಅಥವಾ ನಿಮ್ಮಲ್ಲಿ ಪತಿ ಪತ್ನಿಯ ನಡುವೆ ವೈವಾಹಿಕ ಅನುಸರಣೆ ಇಲ್ಲದಿದ್ರೆ ಅದಕ್ಕೂ ಜ್ಯೋತಿಷ್ಯದಲ್ಲಿ ನೀರಿನ ಪರಿಹಾರವಿದೆ. ಪರಸ್ಪರ ಸಮರಸವಿಲ್ಲದ ದಾಂಪತ್ಯ ನಿಮ್ಮದಾಗಿದ್ರೆ ನೀವು ಅದಕ್ಕಾಗಿ ನೀರಿನ ಪರಿಹಾರ ಅಳವಡಿಸಿಕೊಳ್ಳಬೇಕು. ಶುದ್ಧವಾದ ಮಳೆಯ ನೀರನ್ನ ಒಂದು ಗಾಜಿನ ಬಾಟಲಿಯಲ್ಲಿ ತುಂಬಿ ನಿಮ್ಮ ಬೆಡ್ರೂಮ್ನಲ್ಲಿ ಇಡಬೇಕು. ಇದರಿಂದ ನಿಮ್ಮ ದಾಂಪತ್ಯ ಸರಿ ಹೋಗೋದಲ್ಲದೆ ಸಕಾರಾತ್ಮಕ ಶಕ್ತಿ ಮನೆಯಲ್ಲಿ ಕಾಣಸಿಗುತ್ತೆ.
ಮನುಷ್ಯನಿಗೆ ಜೀವನದಲ್ಲಿ ಎಲ್ಲಾ ಫಲವನ್ನ ನೀಡೋದು ನವಗ್ರಹಗಳು. ಈ ನವಗ್ರಹಗಳನ್ನ ಒಲಿಸಿಕೊಳ್ಳಲು ನೀವು ನೀರನ್ನ ಬಳಸಬಹುದು. ನೀವು ಸೂರ್ಯನಿಗೆ ನೀರಿನಿಂದ ಅರ್ಘ್ಯವನ್ನ ಅರ್ಪಿಸಬಹುದು. ಇದರಿಂದ ನಿಮ್ಮ ಬದುಕಿನಲ್ಲಿ ಶತ್ರುನಾಶ ಉಂಟಾಗತ್ತೆ. ಮಾತ್ರವಲ್ಲ, ಕಾನೂನು ವ್ಯವಹಾರಗಳಲ್ಲಿ ನೀವು ಜಯಶೀಲರಾಗ್ತೀರಿ. ಮನೆಯಲ್ಲಿ ನವಧಾನ್ಯಗಳ ಸಮೃದ್ಧಿ ಹಾಗೂ ಧನವೃದ್ಧಿಗಾಗಿ ನೀವು ಪ್ರತಿನಿತ್ಯ ತುಳಸಿಗೆ ಹಾಗೂ ಮಣಿ ಪ್ಲಾಂಟ್ಗೆ ನೀರು ಹನಿಸಬೇಕು. ಇದಲ್ಲದೆ ನಾಯಿ ಹಾಗೂ ಪಕ್ಷಿಗಳಿಗೆ ನೀವು ನೀರುಣಿಸೋದ್ರಿಂದ ನಿಮ್ಮ ಕಂಟಕಗಳು ಹಾಗೂ ಗ್ರಹ ಬಾಧೆಗಳು ದೂರವಾಗುತ್ತೆ. ಇನ್ನು ನಿಮ್ಮನ್ನ ಬಾಧಿಸುವ ಸಣ್ಣ ಆರೋಗ್ಯ ಸಮಸ್ಯೆಗೂ ನೀರು ಪರಿಣಾಮಕಾರಿಯಾಗಿದ್ದು, ನೀವು ಬೆಳ್ಳಿ ಲೋಟದಲ್ಲಿ ನೀರು ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಂಡು ಆರೋಗ್ಯವಾಗಿ ಬದುಕಬಹುದು. ನೀರು ಎಲ್ಲದರೊಂದಿಗೂ ಒಂದೊಂದು ಆರೋಗ್ಯ ಲಕ್ಷಣ ಹೊಂದಿದೆ. ಬೆಳ್ಳಿ ಪಾತ್ರೆಯಲ್ಲಿ ನೀರು ಕುಡಿಯೋದ್ರಿಂದ ಹಾಗೂ ಬೆಳ್ಳಿ ಪಾತ್ರೆಯಲ್ಲಿ ಊಟ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ತಾಮ್ರದಲ್ಲಿ ಅಂದ್ರೆ ತಾಮ್ರದ ಪಾತ್ರೆಗಳಲ್ಲಿ ಆಹಾರ ಸೇವಿಸೋದ್ರಿಂದ ಹಾಗೂ ತಾಮ್ರದ ಲೋಟದಲ್ಲಿ ನೀರು ಕುಡಿಯೋದ್ರಿಂದ ಮನುಷ್ಯನ ದೇಹದಲ್ಲಿ ಸೇರಿಸುವ ವಿಷಕಾರಿ ಪದಾರ್ಥವನ್ನ ಹೊರಹಾಕಬಹುದು. ಇದಲ್ಲದೆ ನೀರಿನ ದುರ್ಬಳಕೆಯು ಕೂಡ ವ್ಯಕ್ತಿಯ ಭವಿಷ್ಯವನ್ನ ಸೂಚಿಸುತ್ತದೆ. ಯಾವ ಮನೆಯಲ್ಲಿ ಸದಾ ನೀರು ಖಾಲಿಯಾಗಿರುತ್ತದೆಯೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ನಿವಾಸ ಇರುವುದಿಲ್ಲ. ನೀರಿನ ಪಾತ್ರೆಗಳು, ನೀರಿನ ಬಾಟಲಿ, ಒಣಗಿದ ಗಿಡ ಎಲ್ಲವೂ ಕೂಡ ಮನೆಯಲ್ಲಿ ನೆಗೆಟಿವ್ ಶಕ್ತಿಯನ್ನ ಹೊಂದಿರುತ್ತದೆ. ಹಾಗಾಗಿ ನೀರಿನ ಪಾತ್ರೆಗಳು, ಬಾಟಲಿಗಳು ಸದಾ ತುಂಬಿರುವಂತೆ ನೋಡ್ಕೊಳ್ಬೇಕು. ಮನೆಯಲ್ಲಿ ಬಾತ್ರೂಮ್ನಲ್ಲಿ ಕಮೋಡ್, ಸಿಂಟೆಕ್ಸ್ ಸೇರಿದಂತೆ ಎಲ್ಲೇ ನೀರಿನ ಸೋರಿಕೆ ಆಗ್ತಾ ಇದ್ರೆ ಆ ಮನೆಯ ನೆಗೆಟಿವ್ ಅಂಶಗಳು ಹೆಚ್ಚಾಗುತ್ತೆ. ಜೊತೆಗೆ ಮನೆಯಲ್ಲಿ ಹಣದ ಸೋರಿಕೆ ಉಂಟಾಗುತ್ತೆ. ಹೀಗಾಗಿ ಅನಗತ್ಯವಾಗಿ ಮನೆಯಲ್ಲಿ ಒಂದು ಡ್ರಾಪ್ ನೀರು ಕೂಡ ವೇಸ್ಟ್ ಆಗದಂತೆ ನೋಡ್ಕೊಳ್ಬೇಕು. ಹೀಗೆ ಹರಿದು ಹೋಗೋ ನೀರನ್ನ ನೀವು ನಿಮ್ಮ ನಾಳೆಗಾಗಿ ಬಳಸೋದನ್ನ ಕಲಿಯಬೇಕು.